ಆರೋಪವನ್ನು ಮಾಡಿ ನನಗೆ ಬೆದರಿಕೆ ಹಾಕುವ ರೀತಿಯಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲು ಮಾಡ್ತೇನೆ, ಹೈಕೋರ್ಟಲ್ಲಿ ದಾಖಲು ಮಾಡ್ತೇನೆ ಅಂತ ಹೇಳಿ ಹೆದರಿಸುವಂತ ಪ್ರಯತ್ನವನ್ನು ಮಾಡೋದಕ್ಕೆ ನೋಡಿದ್ದಾರೆ. ಇದು ನನ್ನ ಮೇಲೆ ಈ ಹಿಂದೆ ಅರಸೀಕೆರೆ ನಗರ ಠಾಣೆಯಲ್ಲಿ ನಗರಸಭೆ ಮುಂಭಾಗ ನಡೆದಂತ ಪ್ರತಿಭಟನೆಯ ಸನ್ನಿವೇಶದಲ್ಲಿ ಒಂದು ವಾರದ ನಂತರ ಒಂದು ವಾರದ ನಂತರ ನನ್ನ ಮೇಲೆ ಹಾಕಿದಂತ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಂಡು ನನ್ನ ಮೇಲೆ ಅಟ್ರಾಸಿಟಿ ಕೇಸನ್ನ ನೀವು ದಾಖಲು ಮಾಡಿಸ್ತೀರಿ. ಆಗಲೇ ನಾನೇನು ಹೆದರಲಿಲ್ಲ. ನೇರ ಪೊಲೀಸ್ ಇಲಾಖೆಯ ಸ್ಟೇಷನ್ಗೆ ಹೋಗಿ ನಮ್ಮನ್ನ ಬಂಧಿಸಿ ಅಂತೇಳಿ ಕುಂತವ್ ನಾನು. ನಾನು ವಿದ್ಯಾರ್ಥಿ ದೆಸೆಯಿಂದಲೇ ಹೋರಾಟಗಳಲ್ಲಿ ಕೂರ್ಸ್ಕೊಂಡು ಬಂದಂತವನು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತ ನಾನು. ಆ ನಂತರ ಬೇರೆ ಬೇರೆ ಸಾಮಾಜಿಕ ಜವಾಬ್ದಾರಿಗಳ ನಿರ್ವಹಣೆ ಮಾಡಿಕೊಂಡು ಇವತ್ತು ಇಲ್ಲಿವರೆಗೂ ನಾನು ಬಂದಿದ್ದೇನೆ. ಸ್ವಾಮಿ, ನಿಮ್ಗೆ ಸ್ವಾಗತವನ್ನು ಕೋರ್ತೇನೆ. ದಯಮಾಡಿ ತಾವು ಮಾನನಷ್ಟ ಮೊಕದ್ದಮೆ ಕೇಸ್ ಬರೀ ಇದೊಂದಕ್ಕೆ ಅಲ್ಲ, ನೀವು ಈ ಹಿಂದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಮ್ಮದೇ ಒಂದು ಆಡಿಯೋ ವೈರಲ್ ಆಗಿದೆ. ಏನ್ ಹೇಳಿದ್ದೀರಿ ಅದರಲ್ಲಿ? ಐದು ಕೋಟಿ ಆರು ಕೋಟಿ ರೂಪಾಯಿ ಖರ್ಚು ಮಾಡಿ ಎಂ ಪಿ ಆಗ್ಬೇಕು, ಇಲ್ಲ ಅಂದ್ರೆ ಗೆಲ್ಲಕ್ಕಾಗಲ್ಲ, ಇಲ್ಲಿ ಗಂಟು ಮೂಟೆ ಕಟ್ಕೊಂಡು ಹೋಗೋನು ನೀವೇ ಹೇಳಿದಂತೆ ನಿಮ್ಮದೇ ಧ್ವನಿಯ ಧ್ವನಿ ಮುದ್ರಿಕೆ ಇದೆ. ಅದ್ರ ಬಗ್ಗೆನೂ ತಾವು ಸ್ಪಷ್ಟೀಕರಣ ಕೊಟ್ಟು ನನ್ನ ಮೇಲೆ ಕೇಸನ್ನ ತಾವು ದಾಖಲು ಮಾಡಬೇಕು. ನೀವು ಮಾಡ್ಲಿ ಅನ್ನೋದನ್ನ ನಾನು ಸ್ವಾಗತ ಮಾಡ್ತೀನಿ. ಈಗಾಗಲೇ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ ನನ್ನ ಮೇಲೆ. ಯಾವತ್ತು ಹಾಕ್ಸಿದ್ರಿ? ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು. ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ಅಟ್ರಾಸಿಟಿ ಪ್ರಕರಣ ತಾವು ದಾಖಲು ಮಾಡಿಸಿದಿರಿ. ಇದನ್ನೂ ಹಾಕಿ ಸ್ವಾಮಿ, ನಾವೇನು ಹೆದರೋದಿಲ್ಲ. ಆಮೇಲೆ ನಮ್ಮ ಅರಸೀಕೆರೆ ಕ್ಷೇತ್ರದ ಕೆಲ ಗ್ರಾಮ ಪಂಚಾಯಿತಿ ನನ್ನ ವಿರುದ್ಧ ಹೇಳಿಕೆಗಳನ್ನ ಕೊಡಿಸೋ ಪ್ರಯತ್ನ ಶಿವಲಿಂಗೇಗೌಡರು ಮಾಡಿದ್ದಾರೆ. ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ಗ್ರಾಮ ಪಂಚಾಯಿತಿ ಯಾರು ಶಾಸಕ ಶಿವಲಿಂಗೇಗೌಡರ ಒಂದು ಬೆದರಿಕೆಗೆ ಹೆದರಿ ಎಲ್ಲಿ ನಮಗೆ ಕೆಲಸ ಕೊಡಲ್ವೋ ಅಂತೇಳಿ ಅವ್ರನ್ನ ಒಂದು ರೀತಿಯಲ್ಲಿ ಕುತಂತ್ರದಿಂದ ನನ್ನ ವಿರುದ್ಧ ಹೇಳಿಕೆಯನ್ನು ಕೊಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಸ್ವಾಮಿ ಶಿವಲಿಂಗೇಗೌಡ್ರೆ, ಏನಾದ್ರೂ ಇದ್ರೆ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಬಹಿರಂಗವಾದ ಚರ್ಚೆಗೆ ನಾನು ಸಿದ್ಧ. ಸವಾಲಾಗ್ತಾ ಇದ್ದೀನಿ ನಿಮ್ಗೆ.
ಬನ್ನಿ, ನೀವೇ ಸ್ಥಳ ನಿಗದಿ ಮಾಡಿ, ಸಮಯನೂ ನೀವೇ ನಿಗದಿ ಮಾಡಿ, ನಾನು ಬರೋ ತಯಾರಿದ್ದೇನೆ. ನಾನು ದಾಖಲೆಗಳನ್ನ ಇಟ್ಕೊಂಡ್ ಬರ್ತೀನಿ, ಬಹಿರಂಗವಾಗಿ ಚರ್ಚೆ ಆಗ್ಲಿ. ನಂದು ಸರಿ ಇದ್ರೆ ಜನ ತೀರ್ಮಾನ ಹೇಳ್ತಾರೆ, ನಿಮ್ದು ತಪ್ಪಿದ್ರೆ ನೀವು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಾಗಿ. ಈ ಹಿಂದೆ ಹೋಗಿ ಪತ್ರಿಕಾಗೋಷ್ಠಿ ನಾನು ರಾಜೀನಾಮೆ ಕೊಡಕ್ ಸಿದ್ಧ ಅಂತ ಹೇಳಿದ್ರಿ ಅಲ್ವಾ? ನನ್ನ ಪಾತ್ರ ಸಾಬೀತಾದ್ರೆ ನಾನು ಸಾಬೀತು ಮಾಡಿದ್ನಲ್ಲ. ಈಗ ಅದು ಬಿಟ್ರಿ, ರಾಜೀನಾಮೆ ಕೊಡೋ ಮಾತು ಬಿಟ್ರಿ, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತೇಳಿ ಮಾತು ಬದಲಾಯಿಸ್ತಾ ಇದ್ದೀರಿ. ಕೆಲ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರುಗಳು, ಅಧ್ಯಕ್ಷರುಗಳ ಮುಖಾಂತರ ಏನ್ ನನ್ನ ವಿರುದ್ಧ ಹೇಳಿಕೆ ಕೊಡಿಸೋ ಪ್ರಯತ್ನ ಮಾಡಿದ್ದೀರಿ. ನಿಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ತಾ ಇದ್ದೇನೆ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಶಿಂದಿ ಕೊರೋಟಿ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತಾರು ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಷ್ಟೂ ಜನರನ್ನ ಮುಖ್ಯ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತ್ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಪರ ಕಾರ್ಯದರ್ಶಿಗಳು ಆರು ವರ್ಷ ಅಮಾನತ್ ಮಾಡಿದ್ದಾರೆ. ಯಾಕೆ ಅಮಾನತ್ ಮಾಡಿದ್ದಾರೆ? ಹಗರಣಗಳನ್ನ ಕಾರಣಕ್ಕೆ, ಭ್ರಷ್ಟಾಚಾರದ ಕಾರಣಕ್ಕೆ ಆರು ವರ್ಷ ಚುನಾವಣೆಗೆ ನಿಲ್ಲಂಗಿಲ್ಲ ಅಂತೇಳಿ ಅಮಾನತಾಗಿದೆ.
ಗ್ರಾಮ ಪಂಚಾಯತಿ ಹೆಸರು.
ಶಿಂದಿ ಕೊರೋಟಿ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ. ಅನರ್ಹರಾದರು ಅಂತೇಳಿ ಸುಳ್ಳು ದಾಖಲೆ ಪರಿಶೀಲಿಸಿದೆ. ಆರು ವರ್ಷ ಚುನಾವಣೆಗೆ ನಿಲ್ಲದಂತೆ ಅನರ್ಹಗೊಳಿಸಿ ಆದೇಶ. ನನ್ನನ್ನು ಕೆಣಕಬೇಡ್ರಿ, ಶಿವಲಿಂಗೇಗೌಡರು ಮಾತು ಕಟ್ಕೊಂಡು ನನ್ನನ್ನು ಕೆಣಕುವಂತ ಪ್ರಯತ್ನ ಮಾಡಬೇಡಿ. ಜನತೆ ತೀರ್ಮಾನ ಕೊಡ್ತಾ ಇದ್ದಾರೆ. ಇವತ್ತು ಬಾಣಾವರ ಗ್ರಾಮ ಪಂಚಾಯತ್ ಜನತೆ ಹರ್ಷಿಸ್ತಾ ಇದ್ದಾರೆ. ಸದ್ಯ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಪ್ರಶ್ನೆ ಮಾಡ್ಲಾಗಿ ನಮಗೊಂದಷ್ಟು ಏನ್ ನಡೀತಾ ಇದೆ ಒಳಗೆ ಏನೋ ಮಾಹಿತಿ ಸಿಗ್ತಾ ಇದೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ನನ್ನನ್ನ ದಯಮಾಡಿ ಅಲ್ಲಿ ಪತ್ರಿಕೆಯಲ್ಲಿ ಕುಂತ್ಕೊಂಡು ಅವ್ನು ಹೇಳ್ದ ಅಂತೇಳಿ ಆ ನನ್ನ ವಿರುದ್ಧ ಹೇಳಿಕೆ ಕೊಡೋದು, ಆಮೇಲೆ ಫೋನ್ ಮಾಡಿ ತಪ್ಪು ತಿಳ್ಕೊಂಬೇಡ ಅನ್ನೋದು ಅವೆಲ್ಲ ನಡೆಯಲ್ಲ. ನನ್ನ ಗಮನ ನಿಮ್ಮ ತಿರುಗಿಸ್ಕೊಳ್ಳುವಂತ ತಪ್ಪು ನೀವು ಮಾಡಕ್ ಹೋಗ್ಬೇಡ್ರಿ. ನನ್ನ ಹೋರಾಟ ಏನಿದ್ರು ಈ ಕ್ಷೇತ್ರದ ಭ್ರಷ್ಟ ಶಾಸಕ, ಈ ಕ್ಷೇತ್ರದ ಭ್ರಷ್ಟ ವ್ಯವಸ್ಥೆ ನಿರ್ಮೂಲನೆ ಮಾಡಬೇಕು ಅನ್ನೋದಷ್ಟೇ ನನ್ನ ಹೋರಾಟ. ದಯಮಾಡಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ನಾನು ಈ ಮುಖಾಂತರ ಕೇಳ್ತಾ ಇರುವಂತದ್ದು, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿ ಹೇಳಿದ ತಕ್ಷಣ ಹೆದರುವಂತ ಪೈಕಿ ನಾನಲ್ಲ. ಶಿವಲಿಂಗೇಗೌಡ್ರೆ, ನೀವು ಪ್ರಾಮಾಣಿಕರಾಗಿದ್ರೆ, ನಿಮ್ದು ಗುಲ್ಗಂಜಿಯಷ್ಟು ಇದರಲ್ಲಿ ಪ್ರಯತ್ನ ಇಲ್ಲದ ಇಲ್ಲ ಅನ್ನೋದೇ ಸತ್ಯ ಹೌದಾದ್ರೆ ಒಂದು ದಾಖಲೆಯನ್ನು ಬಿಡುಗಡೆ ಮಾಡ್ತೇನೆ. ಆ ಪಿ ಡಿ ಒ ಕುಮಾರಸ್ವಾಮಿ ಅವ್ರನ್ನ, ಇನ್ನೊಬ್ರು ಹೊರಗುತ್ತಿಗೆ ನೌಕರ, ಇಬ್ಬರನ್ನ ನೀವು ಇಒ ಕಂಪ್ಲೇಂಟ್ ಕೊಟ್ಟು ಅಮಾನತ್ತಾಗಿದೆ. ಇಲ್ಲಿ ನಿಜವಾದ ಕಳ್ಳ ಯಾರು? ಇದಕ್ಕೆ ಕಾರಣ ಯಾರು? ಅರಸೀಕೆರೆ ಜನತೆ ಜನಪ್ರತಿನಿಧಿ ಯಾರು? ಇವರು ಹೊಣೆಗಾರರಾಗಬೇಕಲ್ವೇ?
ಈಗ ಕೋತಿ ಮೊಸರು ತಾನ್ ತಿಂದು ಮೇಕೆ ಮೂತಿ ಒರೆಸಿ ತಮಾಷೆ ನೋಡ್ತಿತ್ತಂತೆ. ಆ ರೀತಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಮುಂದಿನ ವಾರದಲ್ಲಿ ಎಂಟನೇ ತಾರೀಕು ಈ ಸೋಮಶೆಟ್ಟಿಹಳ್ಳಿ ಕಸುನಹಳ್ಳಿ ಭಾಗದ ಕ್ರಷರ್ ಬಾಧಿತರಿಂದ ತಾಲೂಕು ಕಚೇರಿ ಎದುರಿಗೆ ಒಂದು ಪ್ರತಿಭಟನೆ ಇದೆ.
ಎಲ್ಲಿ ಸರ್?
ತಾಲೂಕು ಕಚೇರಿ ಎದುರು ಸೋಮಶೆಟ್ಟಿಹಳ್ಳಿ, ಕಸುನಹಳ್ಳಿ, ಅಹಮದ್ಪುರ, ಕಲ್ಗುಂಡಿ ಈ ಭಾಗದಲ್ಲಿ ಏನು ಗಣಿಗಾರಿಕೆ ನಡೀತಾ ಇದೆ, ಅದಕ್ಕೆ ವಿರುದ್ಧವಾಗಿ ಅಲ್ಲಿನ ಜನ ತಾಲೂಕು ಕಚೇರಿ ಹತ್ರ ಬಂದು ಒಂದು ಪ್ರತಿಭಟನೆಯನ್ನು ಮಾಡೋರಿದ್ದಾರೆ. ಅದಾದ ನಂತರ ಅರಸೀಕೆರೆಯಿಂದ ಹಾಸನದ ಜಿಲ್ಲಾ ಪಂಚಾಯತಿ ಸಿಇಒ ಕಚೇರಿಗೆ ಬಹುಶಃ ಹತ್ತು ಅಥವಾ ಹನ್ನೊಂದನೇ ತಾರೀಕು ನಮ್ಮೆಲ್ಲ ಮುಖಂಡರುಗಳ ಜೊತೆ ಒಂದು ಒಂದು ಬಾರಿ ಸಮಾಲೋಚನೆ ಮಾಡಿ ಸಮಯ ನಿಗದಿ ಮಾಡ್ತೇವೆ. ಪಾದಯಾತ್ರೆ ಬರೋರಿದ್ದೇವೆ ಸಿಇಒ ಅವರ ಕಚೇರಿಗೆ. ಅಷ್ಟರೊಳಗೆ
ಇದು ಧರಣಿ ಯಾವಾಗ?
ಎಂಟನೇ ತಾರೀಕು ಸೋಮವಾರ ಅಷ್ಟರ ಒಳಗೆ
ಧರಣಿ ಎಲ್ಲಿ ಮಾಡ್ತೀರಿ ಸರ್? ತಾಲೂಕು.
ತಾಲೂಕು ಕಚೇರಿ ಮುಂಭಾಗ ನಾವು ಜಿಲ್ಲಾ ಪಂಚಾಯತಿ ಸಿಇಒ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತೇವೆ. ಇಒನ ರಕ್ಷಣೆ ಮಾಡುವಂತ ಕೆಲಸ ಇಲ್ಲಿನ ಶಾಸಕ ಮಾಡಿದ್ರೆ ಜಿಲ್ಲಾ ಪಂಚಾಯತಿ ಸಿಇಒ ಅವರು ನೇರ ಹೊಣೆಯನ್ನು ಹೊರಬೇಕಾಗತ್ತೆ. ಇಒ ಲಾಗಿನ್ ಇಲ್ಲದೆ ಕುಮಾರಸ್ವಾಮಿ ಒಬ್ಬ ಅಮಾಯಕ, ನೀವೇ ಆತನ ಮೇಲೆ ಒತ್ತಡ ತಂದು ಈ ಕೆಲಸ ಮಾಡಿದ್ದೀರಿ ಅಂತ ನಾನು ಸಾಬೀತು ಮಾಡ್ತೀನಿ. ಆಗ್ಲಾದ್ರೂ ರಾಜೀನಾಮೆ ಕೊಡ್ತೀರಾ? ಬಹಿರಂಗವಾದ ಸವಾಲಿಗೆ ಸಿದ್ಧ ಇದ್ದೀರಾ? ಹೇಳಿ, ಮಾತಾಡಿ, ನಾನ್ ದಾಖಲೆ ಒದಗಿಸ್ತೀನಿ. ಪಿ ಡಿ ಒ ಕುಮಾರಸ್ವಾಮಿ ಅವರಿಂದ ನೀವು ಎಷ್ಟು ಹಣ ಪಡೆದಿದ್ದೀರಿ? ಚರ್ಚೆ ಮಾಡೋಣ ಬನ್ನಿ. ದಯಮಾಡಿ ಅವ್ರಿವ್ರ ಕೈಲಿ ಹೇಳಿಕೆ ಕೊಡಿಸೋ ಮುಖಾಂತರ ನನ್ನ ಬಾಯಿ ಮುಚ್ಚಿಸ್ಬೋದು ಅನ್ನೋ ಭ್ರಮೆಲಿದ್ರೆ ಅದನ್ನ ಬಿಟ್ಬಿಡಿ. ಮುಖ್ಯಮಂತ್ರಿಗಳು ಬಂದಾಗ ತರಾತುರ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ರಿ. ಆ ನ್ಯಾಯಾಲಯದ ಕಟ್ಟಡವನ್ನ ಇನ್ನೂ ಟೆಂಡ್ರೇ ಆಗಿಲ್ಲ.
ಇಲ್ಲ, ಕಟ್ಟಡ ಅಲ್ಲ ಸರ್, ಮುಂದೆ.
ಕಾಂಪೌಂಡು ಒಂದು ಕಬ್ಬಿಣದ ಸೇತುವೆ.
ಕಾಂಪೌಂಡ್ ಮತ್ತು ಕಬ್ಬಿಣದ ಸೇತುವೆ ಇನ್ನು ಅದು ಟೆಂಡ್ರೇ ಆಗದೆ ನೀವೀಗಾಗ್ಲೇನೆ ನಾನಿದ್ದೀನಿ ನೀವು ಮಾಡು ಅಂತೇಳಿ ಆ ಪಾಪ ಗುತ್ತಿಗೆದಾರನ ಬಲಿ ಕೊಡೋ ಕೆಲಸ ನೀವು ಮಾಡಿದ್ದೀರಿ. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಜಿ ಪಿ ಎಸ್ ಫೋಟೋ ತಗೊಂಡಿದ್ದೇವೆ, ಜಿ ಪಿ ಎಸ್ ವಿಡಿಯೋ ಮಾಡ್ಕೊಂಡಿದ್ದೇವೆ. ಆಗಿರುವಂತ ಕಾಮಗಾರಿಯರ ಟೆಂಡರ್ ಕರೆದ್ರೆ ಸಂಬಂಧಪಟ್ಟಂತ ಅಧಿಕಾರಿ ಮನೆಗೆ ಹೋಗ್ಬೇಕಾಗತ್ತೆ. ಆಗ ಇದೇ ಮಾನ್ಯ ಶಾಸಕ ಶಿವಲಿಂಗೇಗೌಡರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ತಪ್ಪು ಮಾಡಿರೋನ್ನ ನೇಣಿಗಾಕ್ರಿ.
ತಪ್ಪು ಮಾಡ್ರನ್ನ ತಿಹಾರ್ ಜೈಲ್ಗೆ ಹಾಕ್ರಿ ಅಂತ ಇದೇ ಮನುಷ್ಯ ಹೇಳ್ತಾನೆ. ಅಧಿಕಾರಿಗಳಿಗೆ ದಯಮಾಡಿ ಇದ್ರ ಬಗ್ಗೆ ಗಮನ ಇರಬೇಕು. ಆ ತಪ್ಪನ್ನ ಮಾಡಿ ಸಿಕ್ಕೊಳ್ಳಕ್ ಹೋಗ್ಬೇಡಿ. ನಿಮ್ಮಿಂದ ತಪ್ಪು ಮಾಡಿಸಿ ನಂತರ ಈತ ತಮ್ಮ ಪರವಾಗಿ ನಿಲ್ಲೋದಿಲ್ಲ. ಈಗಾಗಲೇ ನೋಡಿದಿರಿ, ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಯಾರ ಪತ್ರದಿಂದ, ಯಾರ ಶಿಫಾರಸಿನಿಂದ ನಮ್ಮ ಅರಸೀಕೆರೆ ನಗರಕ್ಕೆ ಬಂದ್ರಿ? ಅವ್ರನ್ನ ಇವತ್ತು ಕಾಲು ಹಿಡ್ಕೂಡುದು, ಯಾರೇ ಆಗಲಿ ಒಬ್ಬ ಅಧಿಕಾರಿ ಕಾಲು ಹಿಡ್ಕೂಡುದು ಅನ್ನೋ ಮಾತನ್ನ ನೀವೇ ಹೇಳ್ತೀರಿ. ಯಾರ ಹೊಣೆ ಇದಕ್ಕೆ? ನೀವು ಶಾಸಕರಾಗಿ ವಿಫಲರಾಗಿದ್ದೀರಾ. ನಿಮ್ಮ ಎಡಬಲ ನಿಂತಿದ್ರಲ್ಲ ನಗರಸಭೆ ಅಧ್ಯಕ್ಷ, ಇವರುಗಳು ವಿಫಲರಾಗಿ, ಇವರ ವೈಫಲ್ಯದ ಕಾರಣಕ್ಕೆ ಅಧಿಕಾರಿಗಳ ಬಲಿ ಆಗ್ತಾ ಇದೆ ತಾಲೂಕಲ್ಲಿ. ನಮ್ಮ ಅರಸೀಕೆರೆ ಬಿ ಎಚ್ ರಸ್ತೆ ನಿಮ್ಗೆ ನೀವೆಲ್ಲ ಗಮನಿಸಿದ್ದೀರಿ. ಇಲ್ಲೊಂದಷ್ಟು ಫೋಟೋಗಳನ್ನ ನಾನು ನಿಮಗೆ ತೋರಿಸ್ತೇನೆ, ನಿಮ್ಗೆ ಫಾರ್ವರ್ಡ್ ಕೂಡ ಮಾಡ್ತೇನೆ ನಾನು. ಇಲ್ಲಿ ನೀವೇ ಓಡಾಡ್ತಾ ನೋಡ್ಬೋದು. ಈ ಒಂದು ರೋಡ್ ಏನಿದೆ, ಇದು ಡಿವೈಡರ್. ಇದನ್ನ ಸರಿಪಡಿಸಿ ಇದಕ್ಕೆ ದುಡ್ಡು ಹೆಚ್ಚು ಕಡಿಮೆ ಎಂಟು ಕೋಟಿ ರೂಪಾಯಿ, ಹೆಚ್ಚುವರಿ ಐದು ಪರ್ಸೆಂಟ್ ಮೂವತ್ತೆಂಟು ಲಕ್ಷ ನಲವತ್ಮೂರು ಸಾವಿರದ ಐನೂರು ರೂಪಾಯಿ ಟೆಂಡರ್ ಆಗಿರುವಂತದ್ದು. ಹೆಚ್ಚುವರಿ ಐದು ಪರ್ಸೆಂಟ್ ಎಬೋ, ಎನ್ ಎಚ್ ದುಡ್ಡಲ್ಲ ಸ್ವಾಮಿ, ನ್ಯಾಷನಲ್ ಹೈವೇ ದುಡ್ಡು ಎಬೋ ಹಾಕೊಂಡು ತಗೊಂಡ್ರಿ. ಇಲ್ಲಿ ಇದನ್ನು ಸರಿಪಡಿಸದೆ ಬಿದ್ದಿರೋ ಕಲ್ಗೆ ಬಣ್ಣ ಹೊಡೆದಿರೋದು ರಸ್ತೆ. ಇನ್ನು ಮುಖ್ಯಮಂತ್ರಿಗಳು ಬಂದೋಗ್ರು ನೆನಪಿನ್ನೂ ಹಸಿರಾಗೇ ಇದೆ ನಮ್ಮೆಲ್ಲರ ನಡುವೆ, ಯಾರು ಮರ್ತಿಲ್ಲ. ಆಗ್ಲೇ ಕಿತ್ಕೊಂಡು ಹೋಗಿದೆ. ಆ ಪೆಟ್ರೋಲ್ ಬಂಕ್ ಮುಂಭಾಗ ಇದೆ. ಇಲ್ಲೊಂದು ನೋಡಿ, ಡಿವೈಡರ್ ಹೆಂಗಿದೆ ಹಂಗೆ ಬಣ್ಣ ಬಳದ್ರು ಬಿಲ್ ತಗೊಂಡ್ರು. ಇಲ್ಲಿ ನೋಡಿ ಇನ್ನೊಂದು ಉದಾಹರಣೆ. ಅಟ್ಲೀಸ್ಟ್ ಆ ಡಿವೈಡರ್ನ ಆ ಕಿತ್ತೋಗಿರೋಂತ ಮುರಿದೋಗಿರೋದನ್ನ ಚೇಂಜ್ ಮಾಡಾರ ಬಣ್ಣ ಹೊಡಿಬೇಕಲ್ವನ್ರಿ. ಬಿದ್ದದೆಲ್ಲ ಇರುತ್ತೆ, ಅಕ್ಕೆ ಬಣ್ಣ ಹೊಡೆದ್ಬಿಟ್ಟವ್ರು. ಆಮೇಲೆ ಇಲ್ಲಿ ವಿಟಮಿನ್ ಕ್ವಾಂಟಿಟಿ ಕಡಿಮೆ ಹಾಕಿದ್ದಾರೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು, ಆಮೇಲೆ ಬಿಲ್ ಮಾಡ್ಕೊಡ್ಬೇಕು. ಇದು ಎನ್ ಎಚ್ ನ ಒಂದು ಕಾಮಗಾರಿ. ಎನ್ ಎಚ್ ಇಂದ ಪಿ ಡಬ್ಲ್ಯೂ ಡಿ ಹೆಡ್ಗೆ eight four four three deposit grant N H A I head of account ಇದು ಪಿ ಡಬ್ಲ್ಯೂ ಡಿ ತಗೊಳ್ತಾರೆ. ತಗೊಂಡು above further security deposit five percent above ತಗೊಳ್ತಾರೆ. ಮೂವತ್ತೆಂಟು ಲಕ್ಷ ನಲವತ್ಮೂರು ಸಾವಿರದ ಐನೂರು, ಏಳು ಕೋಟಿ ಮೂವತ್ತೆರಡು ಲಕ್ಷದ ಐವತ್ತೇಳು ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ಟೆಂಡರ್ ಇದು.
ಗುತ್ತಿಗೆ ಮಾಡಿದ್ಯಾರು? ಜಿ ಎಂ ಬಿ ಕನ್ಸ್ಟ್ರಕ್ಷನ್ಸ್ ಅನ್ನೋರಿಗೆ ಇದು ಟೆಂಡರ್ ಆಗುತ್ತೆ. ನಾನೇ ಆ ರೋಡಲ್ಲಿ ಓಡಾಡುವಾಗ ನೋಡಿದ್ದೀನಿ, ಸ್ವತಃ ಶಾಸಕ ಶಿವಲಿಂಗೇಗೌಡರು ಬಾಮೈದ ನಿಂತ್ಕೊಂಡು ರಸ್ತೆ ಮಾಡಿಸಿದ್ರೆ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ನೀವುಗಳು ನೋಡಿರ್ತೀರಾ. ಇದೇನಾದ್ರೂ ಕ್ವಾಲಿಟಿ ಚೆಕ್ ಮಾಡದೆ ಏನಾದ್ರೂ ಬಿಲ್ ಆದ್ರೆ ಇದು ಇನ್ನೊಬ್ಬ ಅಧಿಕಾರಿ ತಲೆದಂಡ ಆಗ್ಬೇಕಾಗತ್ತೆ. ಇದೇ ಶಾಸಕರು ಕುತ್ಕೊಂಡು ಹೇಳ್ತಾರೆ, ತಪ್ಪು ಮಾಡಿದ್ರೆ ಜೈಲ್ಗೆ ಹಾಕ್ರಿ, ತಿಹಾರ್ ಜೈಲ್ಗೆ ಹಾಕ್ರಿ, ನೇಣಿಗೆ ಹಾಕ್ರಿ ಅಂತ. ನಿಮ್ಮನ್ನು ರಕ್ಷಣೆ ಮಾಡಲ್ಲ, ತಪ್ಪು ಮಾಡಕ್ ಹೋಗಬೇಡಿ ಅಂತೇಳಿ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ. ನಾನು ಯಾವುದೇ ಅಧಿಕಾರಿಗಳ ವಿರುದ್ಧ ಅಲ್ಲ, ನಾವು ಈ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಟ, ಇದನ್ನ ಇಲ್ಲಿಗೆ ನಿಲ್ಲಿಸೋದಿಲ್ಲ. ದಯಮಾಡಿ ಶಾಸಕ ಶಿವಲಿಂಗೇಗೌಡರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಬೇಕು. ನಾನು ಆಡಿರೋ ಪ್ರತಿ ಮಾತು ದಾಖಲೆ ಕೊಡ್ತೇನೆ. ಆ ಅಮಾಯಕ ಪಿ ಡಿ ಒ ಕುಮಾರಸ್ವಾಮಿ ಅವ್ರನ್ನ ಇವತ್ತು ನೀವು ಅಮಾನತ್ ಮಾಡಿದ್ರೆ, ಯಾರೋ ಒಬ್ರು ಪಾಲಾಕ್ಷ ಅಂತೇಳಿ ನೋಡಲ್ ವಸತಿ ಅಧಿಕಾರಿ, ಆತನಿಗೆ ಏನು ಗೊತ್ತೇ ಇಲ್ಲ ಪಾಪ, ಅವನು ಕೆಲಸ ಕಳ್ಕೊಂಡು. ಮೂಲ ಕಾರಣ ನೀವೇ, ನೀವೇ ಮೂಲ ಕಾರಣ. ನೈತಿಕತೆ ಇದ್ರೆ ಈ ಕ್ಷಣ ರಾಜೀನಾಮೆ ಕೊಟ್ಟು ಮಾತಾಡ್ಬೇಕು ನೀವು. ನೈತಿಕತೆ ಏನಾದ್ರೆ ಎಳ್ಳಷ್ಟೇನಾದ್ರು ಇದ್ರೆ, ಆ ಜೇನುಕಲ್ ಸಿದ್ದಪ್ಪನ ಹೆಸರು ಪದೇ ಪದೇ ಬಾಯಲ್ಲಿ ಹೇಳ್ತೀರಿ, ಆ ಸಿದ್ದಪ್ಪನ ಬಗ್ಗೆ, ಆ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬಗ್ಗೆ ಗೌರವ ಇದ್ರೆ ನೀವು ರಾಜೀನಾಮೆ ಕೊಡ್ಬೇಕು ಸ್ವಾಮಿ. ಇದನ್ನ ಇಲ್ಲಿಗೆ ಬಿಡೋದಿಲ್ಲ ನಾವು. ಈ ಅರಸೀಕೆರೆ ತಾಲೂಕಿನ ಇಒ, ಜಿಲ್ಲಾ ಪಂಚಾಯತಿ ಸಿಇಒ, ಇದ್ರ ಬಗ್ಗೆ ಅರಸೀಕೆರೆ ಇಒ ಸಸ್ಪೆಂಡ್ ಆಗೋರ್ಗೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಹಾಸನಕ್ಕೆ ಪಾದಯಾತ್ರೆ ಹೋಗ್ತೇವೆ. ಎಂಟನೇ ತಾರೀಕು ಕ್ರಷರ್ ಪ್ರತಿಭಟನೆ ಮುಗಿದ ನಂತರ ಹತ್ತು ಅಥವಾ ಹನ್ನೊಂದನೇ ತಾರೀಕು ಅರಸೀಕೆರೆ ನಮ್ಮೆಲ್ಲ ಕಾರ್ಯಕರ್ತರ ಜೊತೆ ಹಾಸನ ಜಿಲ್ಲಾ ಪಂಚಾಯತಿ ಸಿಇಒ ಕಚೇರಿ ಮುಂದೆ ಶಾಮಿಯಾನ ಓಡಿಸಿ ಕೂತ್ಕೊಳ್ತೇವೆ. ಹಗಲು ನಮ್ಮ ಹೋರಾಟ ನಿಮ್ಗೆ ಗೊತ್ತಿದೆ, ಹಗಲು ರಾತ್ರಿ ಧರಣಿ ಮಾಡ್ತೇವೆ, ನ್ಯಾಯ ಸಿಗೋರ್ಗೂ ಬಿಡೋದಿಲ್ಲ. ಇಷ್ಟು ಹೇಳ್ತಾ ಹೋರಾಟಗಾರ, ನಾನು ಹೋರಾಟದ ಹಿನ್ನೆಲೆಯಿಂದ ಬಂದಂತವನು. ನನ್ನ ಹಿನ್ನೆಲೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತನಾಗಿ ನನ್ನ ರಾಜಕೀಯ ಜೀವನ, ನನ್ನ ಸಾರ್ವಜನಿಕ ಜೀವನ ಪ್ರಾರಂಭ ಮಾಡಿದವನು. ಮುಳ್ಳಿನ ಹಾದಿ ನಮ್ಗೇನು ಹೊಸ್ತಲ್ಲ. ನಾವು ಪೊಲೀಸ್ ಲಾಠಿಗಿರ್ಬೋದು, ಮತ್ತೊಂದಕ್ಕಿರ್ಬೋದು ಹೆದರ್ಸೋ ಪ್ರಯತ್ನ ಮಾಡಿದ್ರೆ ಅದಕ್ಕೆ ನಾನು ಬಗ್ಗೋದಿಲ್ಲ. ಯಾರ್ಯಾರು ಗ್ರಾಮ ಪಂಚಾಯತ್ ಸದಸ್ಯರುಗಳು, ಮಾಜಿ ಅಧ್ಯಕ್ಷಗಳ ಕೈಲಿ ಹೇಳಿಕೆಯನ್ನು ಕೊಡಿಸೋ ಹಿಂದಿ ಕುರುಗೋಟಿ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾಗಿದೆ, ನಿಮ್ಮಿಂದ ತಪ್ಪು ಮಾಡಿಸಿದ್ದಾನೆ, ನಾನು ನಿಮ್ ವಿರುದ್ಧ ಮಾತಾಡಿಲ್ಲ, ಎಲ್ಲೂ ಕೂಡ ಯಾವ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರುಗಳ ವಿರುದ್ಧ ನಾನು ಮಾತಾಡಿಲ್ಲ. ಬಿಡಿ ದಯವಿಟ್ಟು, ನಿಮ್ಮನ್ನ ಈತ ರಕ್ಷಣೆ ಮಾಡೋದಿಲ್ಲ. ನನ್ನ ಮನೆ ಬಾಗಿಲು ಸದಾ ತೆರೆದಿರುತ್ತೆ, ಬನ್ನಿ, ನಿಮ್ಗಾಗಿರೋ ಅನ್ಯಾಯ ನನ್ನ ಹತ್ರ ಹೇಳಿ, ನಿಮ್ ಪರವಾಗಿ ನಾನು ನಿಂತ್ಕೋತೇನೆ, ನ್ಯಾಯದ ಪರವಾಗಿ ಎಲ್ಲರೂ ಸೇರಿ ಹೋರಾಟ ಮಾಡೋಣ. ದಯಮಾಡಿ ಈ ಚಿತಾವಣೆಗೆ ಬಲಿಯಾಗ್ಬೇಡಿ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು.